A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಜ್ಯದಲ್ಲಿನ ಅಂಗನವಾಡಿ ಕೇಂದ್ರಗಳಲ್ಲಿ ಗುಣಮಟ್ಟದ ಆಹಾರ ಒದಗಿಸಬೇಕು ಅಂತ ಒತ್ತಾಯಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದಿಂದ ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿನ ವಿವಿಧ ಅಂಗನವಾಡಿ ಕೇಂದ್ರಗಳಲ್ಲಿ ಕಳಪೆ ಗುಣಮಟ್ಟದ ಆಹಾರ ನೀಡಲಾಗ್ತಾ ಇದೆ ಅಂತ ಆರೋಪಿಸಿದರು. ಅದಕ್ಕಾಗಿ ಗುಣಮಟ್ಟದ ಆಹಾರ ನೀಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು. ಅಲ್ಲದೆ ಸರ್ಕಾರಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ವಸೂಲಿ ಆರೋಪಗಳು ಕೇಳಿಬಂದಿವೆ. ಇನ್ನು ಅರ್ಹತೆ ಇಲ್ಲದ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ಹದಿನೆಂಟರಿಂದ ಇಪ್ಪತ್ತು ಗಂಟೆಗಳವರೆಗೂ ಬೋಧನೆ ಮಾಡಿಕೊಳ್ಳಲಾಗ್ತಾ ಇದೆ. ಅದಕ್ಕಾಗಿ ಸರ್ಕಾರ ಇಂಥವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಜಿಲ್ಲಾಡಳಿತ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು.
ವಾಸ್ತವ ಸ್ಥಿತಿಯನ್ನು ನೋಡಿದಾಗ ಅಂಗನವಾಡಿ ಶಿಶುಗಳು, ಮಕ್ಕಳು ಅಂಗನವಾಡಿ ಕೇಂದ್ರಗಳಿಗೆ ಬರುವ ಸಂಖ್ಯೆ, ಹಾಜರಾತಿ ಸಂಖ್ಯೆ ಕಡಿಮೆ ಆಗುತ್ತಿದೆ. ಇದಕ್ಕೆ ಕಾರಣವೇನೆಂದರೆ ಆಹಾರವನ್ನು ನಿರ್ದೇಶನ ಮಾಡುವ ಸಂಜೀವಿನಿ ಮಹಿಳಾ ಸಂಸ್ಥೆ ಹಾಗೂ ರೇಣುಕಾದೇವಿ ಮತ್ತು ಹರಿಹರೇಶ್ವರ ಮಹಿಳಾ ಸಂಸ್ಥೆಗಳು ರಾಜ್ಯದಲ್ಲಿ ನಕಲಿ B I S women groups ಎಂದು ಸುಳ್ಳು ಹೇಳುತ್ತಿದ್ದಾರೆ. ಬಿ I S ಅಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್. ನಾವು ಬಿ I ಎಸ್ನವರು ಎಂದು ಎಲ್ಲ ಕಡೆಗೆ ಹೇಳಿಕೊಂಡು ತಿರುಗುತ್ತಿದ್ದಾರೆ. ಮಕ್ಕಳಿಗೆ ಮೊದಲು ಅಂದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಪೂರ್ವದಲ್ಲಿ ಒಳ್ಳೆಯ ಆಹಾರ ಬರುತ್ತಿತ್ತು. ಈಗ ಆಹಾರ ಸರಿ ಇಲ್ಲ ಎಂದು ಅಂಗನವಾಡಿ.
ವಿಜಯಪುರ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವಿಜಯಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಆ ಸಂಬಂಧ ಬರುವ ಮಂತ್ರಿ ಮಹೋದಯರಿಗೂ ಮನವಿ ಸಲ್ಲಿಸಲಾಗಿದ್ದು, ಯಾವ ಮನವಿ ಅಂದರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿಯ ಅವ್ಯವಸ್ಥೆ ಹಾಗೂ ಈ ಮೊರಾರ್ಜಿ ದೇಸಾಯಿ ಮೊರಾರ್ಜಿ ಶಾಲೆಯ ಅವ್ಯವಹಾರಗಳು, ಅಕ್ರಮಗಳು ಅವೆಲ್ಲ ತಡೆಗಟ್ಟುವ ಸಲುವಾಗಿ, ಆಮೇಲೆ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕೂಡ ಅಲ್ಲಿ ಅವ್ಯವಹಾರ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಫೀಸ್ ತಗೋತಾ ಇದ್ದಾರೆ. ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಕ್ಕಳಿಗೆ ಪ್ರಿಸಿಪ್ಟ್ ಕಾರ್ಡ ಇದ್ದವರಿಗೆ ಒಂದು ರೂಪಾಯಿನೂ ತಗೊಳತಕ್ಕ ತಗೊಳ್ತಕ್ಕದ್ದಲ್ಲ, ಹಾಗೆ ಅವರು ಪ್ರವೇಶ ತಗೋಬೇಕು. ಆದ್ರೂ ಅವ್ರು ಏನು ಮಾಡ್ತಾ ಇದ್ದಾರೆ, ಇಲ್ಲ ಅದು ಸಮಾಜ ಕಲ್ಯಾಣದ ಯಾವಾಗ ಬರ್ತದೆ ಏನೋ ಗೊತ್ತಿಲ್ಲ, ನೀವು ನಮಗೆ ಫೀಸ್ ಕಟ್ಟಬೇಕು ಅಂತೇಳಿ ಅವರು ಒತ್ತಾಯಪೂರ್ವಕವಾಗಿ ಅಮೌಂಟ್ ಕಟ್ಟಿಸ್ತಾ ಇದ್ದಾರೆ. ಅದನ್ನು ನಾವು ಸಂಪೂರ್ಣ ಖಂಡಿಸಿ ಮೊನ್ನೆ ಒಂದು ಐದಾರು ದಿವಸದ ಹಿಂದೆ ಒಂದು ಮನವಿ ಕೊಟ್ಟಿದ್ವಿ ನಾವು, ಅದು ಯಾವತ್ತು ಯಾವ ಕಾರಣಕ್ಕೂ ತಡೆಗಟ್ಟಬೇಕಂತೇಳಿ. ಈ ಥರ ನಮ್ಮ ಹುಟ್ಟುಹಬ್ಬದ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಮುಂದಿನ ದಿನಮಾನಗಳಲ್ಲಿ ದಕ್ಷ, ಪ್ರಾಮಾಣಿಕ ಮತ್ತು ಪಾರದರ್ಶಕ ಆಡಳಿತ ಬರಲೇಬೇಕು, ನಮ್ಮ ಜಿಲ್ಲೆಯಿಂದಲೇ ಪ್ರಾರಂಭ ಆಗಬೇಕು ಅಂತೇಳಿ ನಾವು ಎರಡು ವರ್ಷದಿಂದ ಮನವಿ ಕೊಡ್ತಾ ಇದ್ವಿ. ಇವತ್ತು ಕಠಿಣ ನಿಲುವು ಇಟ್ಟುಕೊಂಡು ನಮ್ಮ ರಾಜ್ಯಾಧ್ಯಕ್ಷರು ಇಡೀ ಮೂವತ್ತು ಏನು ನಮ್ಮ ಜಿಲ್ಲಾ ಬರ್ತಾವ, ಜಿಲ್ಲೆಯಿಂದ ಎಲ್ಲ ನಮ್ಮ ಸಂಘಟಕರು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ಒಬ್ಬ ಆಯಾ ಜಿಲ್ಲಾ ಪದಾಧಿಕಾರಿಗಳು ಮನವಿ ಕೊಡ್ತಾ ಇದ್ದಾರೆ. ಇವತ್ತಿನ ದಿವಸ ನಾವು ಬಿಜಾಪುರ ಜಿಲ್ಲೆಯಿಂದ ಒಂದು ನೂರಾರು ಸಂಖ್ಯೆಯಲ್ಲಿ ನಾವು ಎಲ್ಲ ಪದಾಧಿಕಾರಿಗಳು ಸೇರಿ ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ವಿಜಯಪುರ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ. ಅದರಲ್ಲಿ ಮೂರು ವಿಷಯಗಳು ಪ್ರಮುಖವಾಗಿದ್ದಾವೆ. ಏನ್ ಮೂರು ವಿಷಯಗಳು ಪ್ರಮುಖವಾಗಿದ್ದಾವೆ ಅಂದ್ರೆ, ಅಂಗನವಾಡಿ ಸುಧಾರಣೆ ಆಗಬೇಕು, ಎರಡನೇದು ಗಡಿಭಾಗದ ಶಾಲೆಗಳಲ್ಲಿ ಶಿಕ್ಷಕರು ತಮ್ಮ ವೃತ್ತಿಯನ್ನ ಅಲ್ಲಿ ಕರೆಕ್ಟ್ ಸರಿಯಾಗಿ ಮಾಡಬೇಕು, ನಂತರ ಪದವಿ ಪೂರ್ವ ಶಿಕ್ಷಣ ಇಲಾಖೆಗಳಲ್ಲಿ ಅಲ್ಲಿ ಹಣ ದುರ್ಬಳಕೆ ಆಗೋದನ್ನ ತಡೆಗಟ್ಟಿ ಅದನ್ನ ಸದ್ಬಳಕೆ ಆಗೋದು, ನಂತರ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಹಣ, ಉದ್ಯೋಗ ಖಾತ್ರಿ ಒಳಗೆ ಬಂದಿರತಕ್ಕಂಥ ಹಣ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಸದ್ಬಳಕೆ ಆಗಬೇಕು. ಪಂಚಾಯತಿಯಲ್ಲಿ ಇರುವ ಹಣ ಹೆಂಗ್ ದುರ್ಬಳಕೆ ಆಗ್ತೈತಿ ಅಂತ ಅನ್ನೋದು ಸಂಕ್ಷಿಪ್ತವಾಗಿ ನಾವು ಮಾಹಿತಿ ಕೊಡ್ಬೇಕಂತಂದ್ರ, ಎನ್ ಆರ್ ಜಿ ಅಂತ ಒಂದು ಕೆಲಸಕ್ಕೆ ಬಂದಿರ್ತೈತಿ. ಏನಂತ ಬಂದಿರ್ತೈತಿ ಅಂದ್ರೆ ಕೆಲಸ ಹೋಳು ಎತ್ತುವುದು ಅಂತ ಹೇಳಿ ಬಂದಿರ್ತೈತಿ. ಹೋಳು ಎತ್ತಬೇಕಾದ್ರೆ ಏನ್ ಮಾಡ್ಬೇಕು ಅದಕ್ಕ ಅಂದ್ರ, ಆ ಊರಲ್ಲಿರ್ತಕ್ಕಂಥ ಗುಳಿ ಹೋಗೋ ಕಾರ್ಮಿಕರು, ಬಡತನ ರೇಖೆಗಿಂತ ಕೆಳಗಿರುವಂತ ಕಾರ್ಯ ಕಾರ್ಮಿಕರು ಅವ್ರಿಗೆ ಉದ್ಯೋಗ ಚೀಟಿಯನ್ನು ಕೊಟ್ಟು ಅವ್ರಿಗೆ ಪಂಚಾಯತಿ ವತಿಯಿಂದ ಅವ್ರಿಗೆ ಕೆಲಸ ಕೊಟ್ಟು ಬೇರೆ ಊರಿಗೆ ಹೋಗ್ಬೇಡ್ರಿ ನೀವು ನಮ್ಮಲ್ಲೇ ಇರ್ರಿ ಅನ್ನೋದು ಒಂದಗೋಸ್ಕರ, ಮತ್ತು ಆರ್ಥಿಕತೆಯಿಂದ ಸಬಲರಾಗಬೇಕು, ಬೇರೆ ಕಡೆ ದುಡಿಲಾಕ ಹೋದ್ರೆ ಹೆಂಗ್ ಸಮಸ್ಯೆ ಆಗ್ತೈತೆ ಅನ್ನೋಗೋಸ್ಕರ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಅವ್ರಿಗೆ ಸಂಬಳ ಕೊಟ್ಟು ಆ ಕೆಲಸವನ್ನ ನಮ್ಮ ಸರ್ಕಾರ ಕೊಡ್ತೈತಿ. ಅದಕ್ಕ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಪಿ ಡಿ ಅವರು, ಅಭಿಯಂತರರು ಅವ್ರು ಏನ್ ಮಾಡ್ತಾರ ಅಂದ್ರೆ ಜೆ ಸಿ ಬಿ ಹಚ್ಚಿ ಕೆಲಸ ಮಾಡ್ತಾರ. ಜೆ ಸಿ ಬಿ ಹಚ್ಚಿ ಕೆಲಸ ಮಾಡಿ
ಗ್ರಾಮದಲ್ಲಿರ್ತಕ್ಕಂಥ ಒಳ್ಳೆ ಕುಟುಂಬದವ್ರಿಗೆ ಉದ್ಯೋಗ ಚೀಟಿ ಮಾಡಿಸಿರ್ತಾರ. ಅವ್ರ ಕಡೆ ಉದ್ಯೋಗ ಚೀಟಿ ಮಾಡಿಸಿ ಅವ್ರ ಹೆಸರೊಳಗಡೆ ಮಾಡಿಸಿ ಅವ್ರ ಹೆಸರಿಗೆ ಜಮಾ ಮಾಡಿಸಿ ದುಡ್ಡು ಜಮಾ ಮಾಡಿಸಿ ಒಂದ್ ಸುಮ್ಮನೆ ಯಾರನ್ನ ನಾಲ್ಕು ಮಂದಿ ನಿಂದ್ರಿಸಿ ಫೋಟೋ ಹೊಡಿಸಿ ಅದನ್ನ ಬ್ಲರ್ ಮಾಡಿ ಅದನ್ನ ಪಂಚಾಯತಿಗೆ ಅಪ್ಲೋಡ್ ಮಾಡಿ ಆ ದುಡ್ಡನ್ನ ಬೇರೆ ಉದ್ಯೋಗ ಚೀಟಿ ಮಾಡಿಸಿರ್ತಾರಲ್ಲ ಅವ್ರ ಖಾತೆಗೆ ಜಮಾ ಮಾಡಿಸಿ ಆ ದುಡ್ಡನ್ನ ತಾವು ಅದನ್ನ ಜೆ ಸಿ ಬಿ ಅವ್ರಿಗೆ ಅರ್ಧ ಕೊಟ್ಟು ಅರ್ಧ ತಮ್ಮ ಕಿಶೆಯೊಳಗೆ ಹಾಕೊಂಡು ಹೋಗುವಂತದ್ದು ಪ್ರವೃತ್ತಿ ಬಹಳ ಕಡೆ ನಡೀತಾ ಇದೆ ರೀ. ಇದು ಒಂದ ಕಡೆ ಅಲ್ಲ, ಇದು ಒಂದ್ ಕಡೆನೂ ಆರೋಪ ಮಾಡ್ತಾ ಇಲ್ಲ ನಾವು, ಎಲ್ಲ ಕಡೆ ತೊಂಬತ್ತು ಪರ್ಸೆಂಟೇಜ್ ಸುಮಾರು ತೊಂಬತ್ ಶೇಕಡ ತೊಂಬತ್ತರಷ್ಟು ಇದೇ ರೀತಿ ಆಗ್ತಾ ಇದೆ. ಮತ್ತೆ ಇನ್ನೊಂದು ಏನಂತಂದ್ರೆ ಅಂಗನವಾಡಿ ಕೇಂದ್ರಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ನಮ್ ರಾಜಶೇಖರ್ ಅವರು ಇದೊಂದ್ಸತಿ ಹೋರಾಟ ಮಾಡ್ಬೇಕಂತ ಅನ್ಕೊಂಡಿದ್ರು, ಮಾಡಿದ್ರು ಅವರು ಕೂಡ. ಅದು ಏನಾಗಿತ್ತಂದ್ರ ಅವಾಗ ಮಕ್ಕಳಿಗೆ ಆಹಾರ ಕೊಡ್ಬೇಕಾದ್ರ ಆ ಆಹಾರ ಸರಿ ಇದೆ ಅಂತ ಕೋರ್ಟ್ ಆರ್ಡರ್ ತಗೊಂಡ್ ಬಂದಿದಾರೆ ಅವ್ರು. ಆದ್ರೆ ಅದನ್ನ ಮಕ್ಕಳು ತಿರಸ್ಕಾರ ಮಾಡ್ತಾ ಇದಾರೆ. ಮಕ್ಳು ಯಾಕೆ ತಿರಸ್ಕಾರ ಮಾಡ್ತಾ ಇದಾರೆ, ಸರಿ ಇದ್ರೆ ಯಾಕೆ ತಿರಸ್ಕಾರ ಮಾಡ್ತಾ ಇದಾರೆ ಅಂತ ನಮ್ಮ ಪ್ರಶ್ನೆ. ಮಕ್ಕಳು ಹೆಂಗ್ ತಿರಸ್ಕಾರ ಮಾಡ್ತಾ ಇದಾರೆ ನಮ್ಗೆ ಹೆಂಗ್ ಗೊತ್ತಾಗ್ತದ ಅಂದ್ರೆ ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ಹೇಳ್ತಿರ್ತಾರೆ ಮತ್ತು ಗ್ರಾಮಸ್ಥರು ಹೇಳ್ತಾ ಇದಾರೆ, ಮಕ್ಕಳು ಕೂಡ ಹೇಳಿದಂತ ವಿಡಿಯೋಗಳು ನಮ್ಮ ಹತ್ರ ಇದಾವೆ. ಅದು ತಿರಸ್ಕಾರ ಮಾಡಿದ್ದು ಇದು. ಮತ್ತೆ ಆಮೇಲೆ ಬಿ ಐ ಎಸ್ ಅಂತೇಳಿ ಮೂರು ಮಹಿಳಾ ಸಂಸ್ಥೆಗಳದಾವ್ ನಮ್ಮ ರಾಜ್ಯದೊಳಗೆ. ಬಿ ಐ ಎಸ್ ಸಂಸ್ಥೆಗಳಂದ್ರೆ ಏನಂದ್ರ ಒಂದು ಹರಿಹರೇಶ್ವರ, ಒಂದು ಸಂಜೀವಿನಿ ಮತ್ತು ರೇಣುಕಾದೇವಿ, ಮೂರು ಮಹಿಳಾ ಸಂಸ್ಥೆಗಳದಾವ್. ಆ ಮಹಿಳಾ ಸಂಸ್ಥೆಗಳು ನೀವು ಯಾರು, ಎದಕ್ ನೀವು ಇಲ್ಲಿ ಆಹಾರವನ್ನು ನಿರ್ದೇಶನ ಮಾಡ್ತೀರಿ ಅಂದ್ರ ನಾವು ಬಿ ಐ ಎಸ್ ನವರು. ಬಿ ಐ ಎಸ್ ಅಂದ್ರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅಂತ ಅವ್ರು ಹೇಳ್ತಾರೆ. ಬೆಂಗಳೂರಲ್ಲಿ ಬಿ ಐ ಎಸ್ ಆಫೀಸ್ ನಾವು ಹೋಗಿ ಕೇಳಿದಾಗ ಇವ್ರು ಬಿ ಐ ಎಸ್ ಅವರೆಲ್ಲ ಇವ್ರಿಗೆ ನಾವು ಯಾವುದೇ ರೀತಿ ನಾವು ಅನುಮತಿ ಕೊಟ್ಟಿಲ್ಲ ಅಂತ ಅವ್ರು ನಮಗೆ ಇಮೇಲ್ ಕಳ್ಸಿದಾರೆ, ನಮ್ಮ ಹತ್ರ ದಾಖಲಾತಿ ಇದೆ. ಮತ್ತೆ ಇವ್ರು ಬಿ ಐ ಎಸ್ ಅಂತ ಸುಳ್ಳು ಹೇಳ್ಕೊಂಡು ಯಾಕೆ ಇದಾಕ್ತಾರ? ಇವ್ರು B I S B I S ಅಂದ್ರೆ ಏನು? ಮಕ್ಕಳಿಗೆ ಕೊಡುವಂತ ಆಹಾರದಲ್ಲಿ ಯಾವ್ದಲ್ಲಿ ಪಾಕೆಟ್ ಕೊಟ್ಟಿರ್ತಾರಲ್ಲ ಅದ್ರ ಮೇಲೆ I S I mark ಇರ್ಬೇಕು. ಬಿ ಐ ಎಸ್ ಅಂದ್ರೆ I S I S I S I ಹೌದಲ್ಲ, I S I mark ಇರ್ಬೇಕು. I S I ಮಾರ್ಕೇ ಇಲ್ಲ ಅಂದ್ರೆ ಇದಕ್ಕೆ ಅವ್ರಿಗೆ ಹೆಂಗ್ ನಾವು ಬಿ ಐ ಎಸ್ ಅಂತ ಕರಿಬೇಕು? ಅದಕ್ಕೆ ಇದು ಕೂಡ ಅಂಗನವಾಡಿ ಇದ್ರೊಳಗೆ ನಮಗೆ ಏನ್ ಕಂಡು ಬರ್ತಾ ಇದೆ, ನಿಮ್ ಮೇಲ್ನೋಟಕ್ಕೆ ನೋಡಿದ್ರೆ ನಮಗೇನೋ ಇದು ದೊಡ್ಡ ಹಗರಣ ನಡೆದಿದೆ ಅನ್ನೋ ತರ ನಮಗ್ ಕಾಣ್ತಾ ಇದೆ. ಆ ಇದಕ್ಕೆ ಹೀಗಾಗಿ ಇವತ್ತು ಇದರ ಪ್ರಯುಕ್ತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಟಿ ಭೂಬಾಲನ್ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಜಿಲ್ಲಾ ಉಸ್ತುವಾರಿಗಳು ಹಾಗೂ ನಮ್ಮ ಬಾಪುಗೌಡರು ಹಾಗೂ ನಮ್ಮ ಆ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಎಲ್ಲರೂ ಕೂಡಿಸಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ನಾವು ಅವ್ರಿಗೆ ಮನವಿ ಸಲ್ಲಿಸ್ತಾ ಇದೀವಿ. ಅದಕ್ಕೆ ಸೂಕ್ತವಾದ ಮುಂದಿನ ದಿನಮಾನಗಳಲ್ಲಿ ಕಠಿಣವಾದ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಅಕಸ್ಮಾತ್ ನೀವು ಕಠಿಣವಾದ ಕಾನೂನು ಕ್ರಮ ತೆಗೆದುಕೊಳ್ಳದಿದ್ರ ಇದ್ರ ಪರವಾಗಿ ನಾವು ಬಹಳ ಉಗ್ರವಾದಂತ ಹೋರಾಟ ಮುಂದಿನ ದಿನಮಾನಗಳೊಳಗೆ ನಾವು ಮಾಡ್ತೀವಿ ಅನ್ನೋದಂತ ಅಂತ ಅನ್ನುವಂತ ಉದ್ದೇಶ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಕೊಡ್ತಾ ಇದ್ದೀವಿ. ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ, ಉತ್ತರ ಕರ್ನಾಟಕ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಲಕ್ಷ್ಮಣ್ ಕಂಬಾಗಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ಈ ಕರ್ನಾಟಕ ರಕ್ಷಣಾ ವೇದಿಕೆ ಸಮಾಜದಲ್ಲಿನ ಅಕ್ರಮ ಭ್ರಷ್ಟ ಕೆಲಸಗಳಿಗೆ ಯಾವಾಗಲೂ ಎಚ್ಚರಿಸುತ್ತಾ ಮುನ್ನಡೆಯುತ್ತಿದೆ. ಅದರಂತೆ ಇವಾಗ ಅಂಗನವಾಡಿಯಲ್ಲಿ ಕೊಡುವಂತ ಆಹಾರ ಏನಾಗಿದೆ ಅಂತಂದ್ರೆ, ಆಲ್ರೆಡಿ ಸರ್ ಹೇಳಿದ್ದಾರೆ, ಈಗ ಆ ಆಹಾರ ಸಂಪೂರ್ಣ ಕಳಪೆ ಆಹಾರ ಆಗಿದೆ ಮತ್ತು ಆ ಆಹಾರ ಮೊದಲು ಕೊಡುವಂತ ಆಹಾರದಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶಗಳು ಅಂಗನವಾಡಿ ಮತ್ತು ಸರ್ಕಾರಿ ಉದ್ದೇಶ ಏನಂದ್ರೆ ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳು ಸರ್ಕಾರದಿಂದ ಬರುವಂತಹ ಪೌಷ್ಟಿಕ ಆಹಾರದಿಂದ ಸದೃಢಗೊಂಡು ಉತ್ತಮ ಶಾರೀರಿಕವಾಗಿ ಬೆಳವಣಿಗೆ ಆಗಲಿ ಎನ್ನುವ ಸರ್ಕಾರದ ಉದ್ದೇಶದಿಂದ ಕೊಡುತ್ತಿರುವಂತಹ ಆಹಾರ ಇವಾಗ ಈ ಗುತ್ತಿಗೆ ಆಧಾರದ ಮೇಲೆ ಪಡೆದಂತವರು ಸಂಪೂರ್ಣ ಅದನ್ನು ಕಳಪೆ ಆಹಾರ ಕೊಡುತ್ತಿದ್ದಾರೆ. ಅದು ಮಕ್ಕಳಲ್ಲದೆ ದನಗಳಿಗೂ ಸಹಿತ ಇಟ್ಟು ನೋಡಿದ್ರೆ ದನಗಳು ಸಹಿತ ಇವತ್ತು ತಿನ್ನುತ್ತಿಲ್ಲ. ಇದು ಒಂದು ಯಕ್ಷ ಪ್ರಶ್ನೆ ಸರ್ಕಾರದ ವಿರುದ್ಧ. ಮತ್ತು ಏನು ಕೆಲವಷ್ಟು ಪಂಚಾಯತಿಗಳಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಬರುವಂತ ಕೆಲಸಗಳೇನಿದ್ದಾವೆ, ಸರ್ಕಾರ ದೂರದೃಷ್ಟಿ ಇಟ್ಕೊಂಡು ಗ್ರಾಮಗಳಲ್ಲಿನ ಗ್ರಾಮಗಳಲ್ಲಿನ ಜನರು, ಬಡ ಜನರು ಬೇರೆ ಕಡೆ ತಮ್ಮ ಸಣ್ಣ ಸಣ್ಣ ಮಕ್ಕಳನ್ನು ಮತ್ತು ಅವರ ಸಂಸಾರದ ತೊಂದರೆಗಳನ್ನು ಬಿಟ್ಟು ಬೇರೆ ಊರಿಗೆ ಗುಳೆ ಹೋಗಬಾರ್ದು ಅನ್ನುವಂತಹ ದೃಷ್ಟಿ ಇಟ್ಕೊಂಡು ಗ್ರಾಮದಲ್ಲೇ ಅವರಿಗೆ ಕೆಲಸ ಕೊಟ್ಟು ಅವರವರ ಜಮೀನಿದ್ದರೆ ಅವರ ಜಮೀನಿನ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.